Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. ಈ ದಿನ ಆರನೇ ತರಗತಿಯ ಕನ್ನಡ ಪಠ್ಯಪುಸ್ತಕದ ಗದ್ಯಭಾಗ ಒಂದು ದೊಡ್ಡವರ ದಾರಿ ಈ ಪಾಠದ ವ್ಯಾಕರಣ ಅಂಶವನ್ನು ತಿಳಿತಾ ಹೋಗೋಣ. ವ್ಯಾಕರಣ ಮಾಹಿತಿ. ವ್ಯಾಕರಣ ಜಗತ್ತಿನಲ್ಲಿ ಮನುಷ್ಯರ ನಡುವಿನ ವ್ಯವಹಾರಗಳು ಭಾಷೆಗಳ ಮೂಲಕ ನಡೆಯುತ್ತವೆ. ಅಂದರೆ ಪರಸ್ಪರ ಮಾತು ಮತ್ತು ಬರವಣಿಗೆಯಿಂದ ನಡೆಯುತ್ತವೆ. ನಮ್ಮ ಮನಸ್ಸಿನ ವಿಚಾರಗಳನ್ನು ಮಾತಿನ ಮೂಲಕ ಇನ್ನೊಬ್ಬರಿಗೆ ತಿಳಿಯಪಡಿಸಬಹುದು. ನಮ್ಮ ಮಾತುಗಳನ್ನು ಗೊತ್ತಾದ ಲಿಪಿಯ ಮೂಲಕ ದಾಖಲಿಸುವುದೇ ಬರವಣಿಗೆ. ಮಾತು ಮತ್ತು ಬರಹಗಳು ಭಾಷೆಯ ಎರಡು ರೂಪಗಳು. ನೋಡಿ ಮಕ್ಕಳೇ, ಗ್ರಾಮರ್ನ ಈಗಿಂದಲೇ ಸರಿಯಾಗಿ ತಿಳಿತಾ ಹೋದರೆ ಮುಂದಿನ ತರಗತಿಯಲ್ಲಿ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ವಿಡಿಯೋನ ಪೂರ್ತಿ ನೋಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಅದರಲ್ಲಿ ಅದನ್ನು ಕನ್ನಡ ವರ್ಣಮಾಲೆಯನ್ನು ಮೂರು ವಿಭಾಗಗಳಾಗಿ ಭಾಗಗಳಾಗಿ ವಿಂಗಡಿಸ್ತಾರೆ. ಒಂದನೇದು ಸ್ವರಗಳು. ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಗಳು ಎರಡು. ಮತ್ತು ಸ್ವರಗಳಲ್ಲಿ ಎರಡು ರೀತಿ ವಿಭಾಗ ಮಾಡ್ತಾರೆ, ಹ್ರಸ್ವಸ್ವರ, ದೀರ್ಘಸ್ವರ. ಹ್ರಸ್ವಸ್ವರ ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸತಕ್ಕಂಥ ಅಕ್ಷರಗಳಿಗೆ ಹ್ರಸ್ವಸ್ವರ. ಇವು ಆರಿದಾವೆ. ದೀರ್ಘಸ್ವರ ದೀರ್ಘಸ್ವರ ಏಳು. ಇವು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸತಕ್ಕಂತಹ ಅಕ್ಷರಗಳು. ಉದಾಹರಣೆಗೆ ಹ್ರಸ್ವಸ್ವರದಲ್ಲಿ ಅ, ಇ, ಉ, ರು, ಎ, ಓ ಇವು ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆಯಾಗುತ್ತವೆ. ಹಾಗೆ ದೀರ್ಘಸ್ವರ ಆ, ಇ, ಉ, ಎ, I, O, ಔ ಇವು ಎರಡು ಮಾತ್ರಾ ಕಾಲದಲ್ಲಿ, ಎರಡು ಮಾತ್ರೆ ಅಂದರೆ ಸ್ವಲ್ಪ ಜಾಸ್ತಿ ಸಮಯವನ್ನು ತೆಗೆದುಕೊಳ್ಳುತ್ತವೆ. ಹಾಗೆ ವ್ಯಂಜನಗಳು. ವ್ಯಂಜನಗಳಲ್ಲಿ ಮೂವತ್ತ್ನಾಲ್ಕು ಅಕ್ಷರಗಳಿವೆ. ಅವನ್ನೇ ಮತ್ತೆ ಎರಡು ರೀತಿ ವಿಭಾಗ ಮಾಡ್ತಾರೆ. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವನ್ ವ್ಯಂಜನ. ವರ್ಗೀಯ ವ್ಯಂಜನದಲ್ಲಿ ಇಪ್ಪತ್ತೈದು ಅಕ್ಷರಗಳು, ಕದಿಂದ ಮದವರೆಗೆ. ಈ ವರ್ಗೀಯ ವ್ಯಂಜನದಲ್ಲಿ ಮತ್ತು ಮೂರು ಭಾಗಗಳನ್ನು ಮಾಡ್ತಾರೆ. ಒಂದು ಅಲ್ಪಪ್ರಾಣ, ಎರಡು ಮಹಾಪ್ರಾಣ, ಮೂರು ಅನುನಾಸಿಕ. ಈ ಅಲ್ಪಪ್ರಾಣ ಅಂದ್ರೇನು? ಅಲ್ಪಪ್ರಾಣ ಅಂದರೆ ಸ್ವಲ್ಪ ಸಮಯದಲ್ಲಿ ಕ, ಅಲ್ಪಪ್ರಾಣ ಹತ್ತಿವೆ. ಅದರಲ್ಲಿ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಅದೇ ರೀತಿ ಮಹಾಪ್ರಾಣ ಹತ್ತು, ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ ಅನುನಾಸಿಕ. ಇವು ಮೂಗಿನ ಸಹಾಯದಿಂದ ಹೇಳುವಂಥ ಅಕ್ಷರಗಳು. ಞ, ಞ, ಣ, ನ, ಮ. ಹಾಗೆ ಅವರ್ಗೀಯ ವ್ಯಂಜನಗಳು ಒಂಬತ್ತು, ಯದಿಂದ ಳದವರೆಗೆ. ಯ, ರ, ಲ, ವ, ಶ, ಶ, ಸ, ಹ, ಳ. ಇನ್ನು ಉಳಿದಿದ್ದು ಯೋಗವಾಹಗಳು. ಯೋಗವಾಹಗಳು ಎರಡು, ಇವು ಅನುಸ್ವಾರ ಮತ್ತು ವಿಸರ್ಗ ಅಂತ ಹೇಳ್ತಾರೆ. ಇದು ಅನುಸ್ವಾರ ಮತ್ತು ವಿಸರ್ಗ. ಸ್ವರ, ವ್ಯಂಜನ, ಯೋಗವಾಹಗಳು ಸೇರಿ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟೆಷ್ಟು ಅಕ್ಷರಗಳಿವೆ? ನಲವತ್ತೊಂಬತ್ತು ಅಕ್ಷರಗಳು. ಬರೆಯುವುದು, ಮಾತನಾಡುವುದು ಮುಖ್ಯವಾಗಿ ಶಬ್ದಗಳ ಮೂಲಕ ನಡೀತಕ್ಕಂಥ ಒಂದು ಸಂವಹನ ಕ್ರಿಯೆ. ಅನ್ ಒಂದೊಂದು ಶಬ್ದಕ್ಕೂ ಒಂದೊಂದು ಅರ್ಥವಿವೆ. ಶಬ್ದಗಳ ಉಚ್ಚಾರವಾಗಲಿ ಬರವಣಿಗೆಯಾಗಲಿ ಅರ್ಥಪೂರ್ಣವಾಗಿರಬೇಕು. ನಾವು ಮಾತಾಡೋದು, ಬರೆಯೋದು ಏನಾಗಿರಬೇಕು? ಸ್ಪಷ್ಟವಾಗಿರಬೇಕು. ಮತ್ತು ಶಬ್ದ ಮತ್ತು ಶಬ್ದಗಳ ಸಂಬಂಧ ಹೀಗೇ ಇರಬೇಕಂತ ವ್ಯಾಕರಣಶಾಸ್ತ್ರವು ಗೊತ್ತುಪಡಿಸಿದೆ. ಮನಸ್ಸಿಗೆ ಬಂದ ಹಾಗೆ ಭಾಷೆಯನ್ನು ಬಳಸುತ್ತಾ ಹೋದರೆ ಕಾಲಾನಂತರದಲ್ಲಿ ಭಾಷೆಯ ಸ್ವರೂಪವೇ ಹಾಳಾಗಿ ಹೋಗಬಹುದು. ಹೀಗಾಗಿ ಭಾಷೆಯನ್ನು ಸ್ಪಷ್ಟವಾಗಿ ಬಳಸುವ ಮೂಲಕ ನಾಡಿನ ಮಕ್ಕಳು ಸುಸಂಸ್ಕೃತರಾಗಬೇಕು ಅಂತ ಹೇಳ್ತಾರೆ. ನಾವು ಆಡುವ ಮಾತುಗಳೆಲ್ಲ ವಾಕ್ಯದ ರೂಪದಲ್ಲಿರುತ್ತವೆ. ಈಗ ನಾವು ಪ್ರತಿಯೊಂದು ಮಾತನ್ನು ಮಾತಾಡ್ತೀವಿ ಅಂದರೆ ಇವು ಏನಿರ್ತವೆ? ವಾಕ್ಯದ ರೂಪದಲ್ಲಿ. ವಾಕ್ಯಗಳು ಪದಗಳಿಂದ ಕೂಡಿರುತ್ತವೆ, ಪದಗಳು ಅಕ್ಷರಗಳಿಂದ ಕೂಡಿರುತ್ತವೆ. ಕನ್ನಡ ಭಾಷೆಯಲ್ಲಿರುವ ನಲವತ್ತೊಂಬತ್ತು ಅಕ್ಷರಗಳ ಮಾಲೆಗೆ ಅಕ್ಷರಮಾಲೆ ಅಥವಾ ವರ್ಣಮಾಲೆ ಅಂತ ಕರಿತೀವಿ. ಹಿಂದಿನ ತರಗತಿಯಲ್ಲಿ ಏನು ಮಾಡಿವಿ? ಸ್ವರ ವ್ಯಂಜನಗಳ ಬಗ್ಗೆ ಕೂಲಂಕಷವಾಗಿ ತಿಳಿದುಕೊಂಡಿದ್ದೀವಿ. ಈಗ ನೆಕ್ಸ್ಟು ಪ್ಲುತಸ್ವರ. ಈ ಪ್ಲುತಸ್ವರ ಅಂದ್ರೇನು? ಎರಡು ಮಾತ್ರ ಕಾಲಾವಧಿಗಿಂತ ಹೆಚ್ಚು ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳೇನಂತ ಕರೀತಾರೆ? ಓಕೆ, ಪ್ಲುತಸ್ವರ. ಈಗ ಏನು ಮಾಡೀವಿ? ಹ್ರಸ್ವ ಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡುವ ಅಕ್ಷರಗಳು. ದೀರ್ಘ ಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ. ಅದೇ ರೀತಿ ಪ್ಲುತಸ್ವರ ಅಂದರೆ ಎರಡು ಮಾತ್ರ ಕಾಲಾವಧಿಗಿಂತ ಹೆಚ್ಚಿನ ಅವಧಿಯನ್ನು ಏನು ಮಾಡ್ತೀವಿ ನಾವು? ಪ್ಲುತಸ್ವರಗಳಿಗೆ ತಗೋತೀವಿ. ಉದಾಹರಣೆಗೆ ಆ, ಓ, ಇದೇ ರೀತಿ. ಹಾಗೆ ಯೋಗವಾಹಗಳು ಸ್ವತಂತ್ರವಾಗಿ ಪ್ರಯೋಗಿಸಲಾಗದೆ ಯಾವುದಾದರೂ ಸ್ವರದೊಂದಿಗೆ ಮಾತ್ರ ಪ್ರಯೋಗ ಮಾಡಬಹುದಾದ ಅಕ್ಷರಗಳನ್ನ ಏನಂತ ಕರಿತೀವಿ? ಯೋಗವಾಹಗಳು. ಇವು ಸ್ವತಂತ್ರವಾಗಿ ಏನಾಗೋಲ್ಲ, ಪ್ರಯೋಗ ಆಗೋಲ್ಲ. ಇದಕ್ಕೆ ಮತ್ತೊಂದು ಅಕ್ಷರದ ಸಹಾಯದ ಮೂಲಕ ಈ ಅಕ್ಷರಗಳು ಉಪಯೋಗಕ್ಕೆ ಬರ್ತವೆ. ಅಂದರೆ ಸ್ವರದ ಜೊತೆಗೆ ಸೇರಿದಾಗ ಯೋಗವಾಹಗಳು ಆಗಿ ಬರ್ತವೆ. ಯೋಗವಾಹ ಎಂದರೆ ಕೂಡಿ ಹೋಗು ಎಂದರ್ಥ. ಕನ್ನಡ ವರ್ಣಮಾಲೆಯಲ್ಲಿ ಎರಡು ಯೋಗವಾಹಗಳು ಬಳಕೆಯಲ್ಲಿವೆ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟಿವೆ? ಎರಡು ಯೋಗವಾಹಗಳಿವೆ. ಅವು ಮೊದಲನೇದಾಗಿ ಅನುಸ್ವಾರ ಅಂದರೆ ಬಿಂದು. ಈ ರೀತಿಯಾಗಿ ಇರುತ್ತೆ. ಎರಡನೇದ್ದು ವಿಸರ್ಗ, ಇದು ಈ ರೀತಿ ಚಿಹ್ನೆನ ಬಳಸ್ತೀವಿ. ಅನುಸ್ವಾರವನ್ನು ಬಳಸುವ ರೀತಿ ಈ ಕೆಲವೊಂದಿಷ್ಟು ಉದಾಹರಣೆಗಳಿವೆ, ಅವನ್ನ ನೋಡೋಣ ಮಕ್ಕಳೇ. ಸ್ವರಗಳೊಡನೆ ಅನುಸ್ವಾರ, ಈ ಸ್ವರಗಳೊಡನೆ ಏನು ಮಾಡಿದ್ದೀವಿ? ಅನುಸ್ವಾರನ ಸೇರಿಸಿ ಓದ್ತೀವಿ. ಅಂ, ಇಂ, ಉಂ, ಔಂ, ಓಂ ಹೀಗೆ ಸ್ವರದ ಮುಂದೆ ಅನುಸ್ವಾರ ಬಂದಾಗ ಮಕಾರಕ್ಕೆ ಸಮೀಪವಾದ ಉಚ್ಚಾರ ಬರುತ್ತೆ. ಇದರಲ್ಲೆಲ್ಲ ಏನು ಉಚ್ಚಾರ ಮಾಡ್ತೀವಿ ನಾವು? ಮಕಾರದ ಉಚ್ಚಾರವನ್ನು ಮಾಡ್ತಾ ಹೋಗ್ತೀವಿ. ಪದಗಳ ಮಧ್ಯದಲ್ಲಿ ಅನುಸ್ವಾರ, ಇಲ್ಲಿ ಪದಗಳ ಮಧ್ಯದಲ್ಲಿ ಅನುಸ್ವಾರ ಹೇಗೆ ಬಳಸ್ತೀವಿ ಅಂತ ನೋಡೋಣ. ಉದಾಹರಣೆಗೆ ಅಂಕ, ಕಂದ, ಆಂಧ್ರ, ಕಾಂಚನ, ಇಂಗು, ಕಿಂಪುರುಷ, ಉಂಡೆ, ಕುಂಕುಮ, ಎಂದು, ಕೆಂಪು, ಒಂದು, ಕೊಂಚ, ಓಂಕಾರ, ಕೋಂಟೆ, ಕೌಂಗು, ಕೌಂತೇಯ. ಈ ರೀತಿಯಾಗಿ ನಾವು ಅನುಸ್ವಾರವನ್ನು ಪದಗಳ ಮಧ್ಯದಲ್ಲಿ ಬಳಸ್ತಾ ಹೋಗ್ತೀವಿ. ಕನ್ನಡದಲ್ಲಿ ಪದದ ಮಧ್ಯದಲ್ಲಿ ಬರುವ ಅನುನಾಸಿಕ ಮೂಲ ವ್ಯಂಜಗಳ ವ್ಯಂಜನಗಳು ಅರ್ಧಾಕ್ಷರಗಳು ಞ, ಞ, ಣ, ಣ, ಮ ಬದಲು ಅನುಸ್ವಾರವನ್ನು ಬಳಸುತ್ತೇವೆ. ಅನುಸ್ವಾರದ ಮುಂದೆ ವರ್ಗೀಯ ವ್ಯಂಜನಗಳು ಬಂದರೆ ಆ ವ್ಯಂಜನವು ಯಾವ ವರ್ಗಕ್ಕೆ ಸೇರುತ್ತದೆಯೋ ಅದೇ ವರ್ಗದ ಅನುನಾಸಿಕಾಕ್ಷರದ ಉಚ್ಚಾರವು ಬರುತ್ತದೆ. ಅನುಸ್ವಾರದ ಮುಂದೆ ವರ್ಗೀಯ ವ್ಯಂಜನಗಳು ಬಂದಾಗ ಮಕ್ಕೆ ಸಮೀಪವಾದ ಉಚ್ಚಾರವೇ ಬರುತ್ತದೆ. ಉದಾಹರಣೆಗೆ ಈ ಅನುನಾಸಿಕಗಳ ಸ್ಥಾನದಲ್ಲಿ ನಾವು ಏನು ಮಾಡ್ತೀವಿ? ಅನುಸ್ವಾರವನ್ನು ಬಳಸ್ತಾ ಹೋಗ್ತೀವಿ. ಕಂಕಣ, ಕಂಚು, ಕಂಠ, ಕಂದ, ಕಂಪು, ಕಂಸ. ಇವನ್ನು ಕಂಕಣ, ಕಂಚು ಹೀಗೆ ಉಚ್ಚರಿಸಬಾರದು. ಅದರ ಬದಲಾಗಿ ಈ ರೀತಿ ಉಚ್ಚರಿಸೋದನ್ನು ಹೇಳ್ ಹೇಳ್ತಾರೆ. ವಿಸರ್ಗವನ್ನು ಬಳಸುವ ರೀತಿ. ವಿಸರ್ಗಗಳು ಬಂದಾಗ ಹಕಾರಕ್ಕೆ ಸಮೀಪವಾದ ಉಚ್ಚಾರವು ಬಂತು. ಈಗ ಅನುಸ್ವಾರವನ್ನು ಬಳಸುವಾಗ ಮಕಾರಕ್ಕೆ ಸಮೀಪವಾದ ಉಚ್ಚಾರವನ್ನು ಬಳಸಿದ್ವಿ. ಅದೇ ರೀತಿ ವಿಸರ್ಗವನ್ನು ಬಳಸುವಾಗ ಹಕಾರಕ್ಕೆ ಸಮೀಪವಾದ ಉಚ್ಚಾರವನ್ನು ಬಳಸಬೇಕು. ಸ್ವರಗಳ ಸ್ವರಗಳೊಡನೆ ವಿಸರ್ಗ. ಅಹ, ಓಹೋ, ಇಹಿ, ಉಹು ಪದಗಳಲ್ಲಿ ವಿಸರ್ಗ. ಇಲ್ಲಿ ಹಿಂದಿನ ಹಿಂದೆ ನಾವು ಏನು ನೋಡಿದ್ದೀವಿ? ಪದಗಳಲ್ಲಿ ಅನುಸ್ವಾರವನ್ನು ನೋಡಿವಿ. ಈಗ ವಿಸರ್ಗವನ್ನು ನೋಡೋಣ. ದುಃಖ, ಪುನಃ, ಸ್ವತಃ, ನಮಃ. ಅಚ್ಚ ಕನ್ನಡದಲ್ಲಿ ವಿಸರ್ಗವಿರುವ ಪದಗಳಿಲ್ಲ. ಅನ್ಯದೇಶೀಯ ಪದಗಳನ್ನು ಹೊರತುಪಡಿಸಿ ಅನುಸ್ವಾರ ಮತ್ತು ವಿಸರ್ಗ ಎರಡನ್ನೂ ಯೋಗವಾಹ ಒಳಗೊಂಡಿರುವ ಪದಗಳಿಂದ ಪದಗಳಿಗೆ ಉದಾಹರಣೆ. ಈಗ ಅನುಸ್ವಾರ ಮತ್ತು ವಿಸರ್ಗ ಎರಡನ್ನೂ ಕೂಡಿಕೊಂಡು ಒಂದಿಷ್ಟು ಉದಾಹರಣೆನ ನೋಡೋಣ. ಅಂತಃಪುರ, ದುಃಖದಿಂದ, ತೇಜಪುಂಜ. ಇಲ್ಲಿ ಅನುಸ್ವಾರವನ್ನು ಬಳಸಿದ್ದೀವಿ, ಇಲ್ಲಿ ವಿಸರ್ಗವನ್ನು ಬಳಸಿದ್ದೀವಿ, ಇಲ್ಲಿ ವಿಸರ್ಗ ಬಳಸಿದ್ದೀವಿ, ಇಲ್ಲಿ ಅನುಸ್ವಾರ ಅದೇ ರೀತಿ ಬಳಸ್ತಾ ಹೋಗಿದ್ದೀವಿ. ಈಗ ಈಗ ಗುಣಿತಾಕ್ಷರಗಳು. ವ್ಯಂಜನಗಳಿಗೆ ಸ್ವರಗಳು ಸೇರಿ ಗುಣಿತಾಕ್ಷರಗಳಾಗುವವು. ಈ ಗುಣಿತಾಕ್ಷರಗಳನ್ನು ರೂಢಿಯಲ್ಲಿ ಕಾಗುಣಿತ ಎನ್ನುತ್ತಾರೆ. ಕಾಗುಣಿತ ಎಂದರೆ ಕ ಪ್ಲಸ್ ಅ ಕ, ಕ ಪ್ಲಸ್ ಆ ಕಾ, ಕ ಪ್ಲಸ್ ಇ ಕಿ ಇತ್ಯಾದಿ. ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಗುಣಿತಾಕ್ಷರ ಎಂದು ಕರೆಯುತ್ತೇವೆ. ಇವು ಈಗ ಮಕ್ಕಳೇ ನಿಮಗೆಲ್ಲ ಗೊತ್ತು. ಈ ರೀತಿ ಬರೆದು ಗುಣಿತಾಕ್ಷರಗಳ ಬಳ್ಳಿಗಳನ್ನ ಬರೀತಾ ಬರೀಲಿಕ್ಕೆ ಹೇಳ್ತಾರೆ. ಉದಾಹರಣೆಗೆ ಪ ಪ್ಲಸ್ ಅ ಪ, ಸ ಪ್ಲಸ್ ಆ ಸ, ಯ ಪ್ಲಸ್ ಉ ಯು ಇತ್ಯಾದಿ. ಕ ವ್ಯಂಜನಕ್ಕೆ ಹದಿಮೂರು ಸ್ವರಗಳು ಮತ್ತು ಎರಡು ಯೋಗವಾಹಗಳು ಸೇರಿದಾಗ ಕ, ಕ, ಕಿ, ಕಿ, ಕು, ಕು ಎಂಬ ಹದಿನೈದು ಗುಣಿತಾಕ್ಷರಗಳಾಗುತ್ತವೆ. ಗುಣಿತಾಕ್ಷರಗಳ ಒಂದು ಸಾಲಿಗೆ ಬಳ್ಳಿ ಅಂತ ಕರಿತೇವೆ. ಗುಣಿತಾಕ್ಷರಗಳ ಒಂದು ಸಾಲಿಗೆ ಬಳ್ಳಿ ಅಂತ ಕರಿತೇವೆ. ವ್ಯಂಜನ ಪ್ಲಸ್ ಸ್ವರ ಗುಣಿತಾಕ್ಷರ. ಈ ಗುಣಿತಾಕ್ಷರಗಳನ್ನು ಬರೆಯುವಾಗ ಏನು ಮಾಡ್ತೀವಿ? ಸ್ವರಗಳ ಬದಲು ಅವುಗಳ ಚಿಹ್ನೆಗಳನ್ನು ಬಳಸ್ತಾ ಹೋಗ್ತೀವಿ. ಈಗ ಸ್ವರಗಳು ಅ, ಆ, ಇ, ಈ, ಉ, ಊ, ರು, A, A, I, O, O, ಔ, ಅಂ, ಅಹ. ಈ ಸ್ವರ ಸಂಜ್ಞೆಗಳನ್ನು ನಾವು ಬಳ್ಳಿಗಳನ್ನು ಬರೀಲಿಕ್ಕೆ ಬಳಸ್ತೀವಿ. ಈಗಾಗಲೇ ನಿಮಗೆ ಎಲ್ಲ ಗೊತ್ತಿವೆ. ಹಾಗೆ ಮುಂದೆ ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಅಂದ್ರೇನು? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿಗೆ ಒಂದು ಸ್ವರಾಕ್ಷರವು ಸೇರಿದಾಗ ಸಂಯುಕ್ತಾಕ್ಷರ ಆಗುವುದು. ಈ ಸಂಯುಕ್ತಾಕ್ಷರಗಳಲ್ಲಿ ಮತ್ತೆರಡು ವಿಧ, ಸಜಾತೀಯ ಮತ್ತು ವಿಜಾತೀಯ ಸಂಯುಕ್ತಾಕ್ಷರಗಳು. ಈ ಸಜಾತಿ ಸಂಯುಕ್ತಾಕ್ಷರಗಳಂದ್ರೇನು? ಉದಾಹರಣೆಗೆ ಅಮ್ಮ, ಅಕ್ಕ, ಅಜ್ಜ, ಅಪ್ಪ ಇತ್ಯಾದಿ. ವಿಜಾತಿಗೆ ಶಸ್ತ್ರ, ಅಸ್ತ್ರ, ಅಕ್ಷರ, ಪುಸ್ತಕ ಇತ್ಯಾದಿ. ಸಂಯುಕ್ತಾಕ್ಷರಗಳನ್ನು ಒತ್ತಕ್ಷರಗಳೆಂದೂ ಕರೆಯುತ್ತೇವೆ. ಈಗ ನಿಮ್ಗೆ ಅರ್ಥ ಆಗಿರ್ಬೋದು. ಈ ಸಂಯುಕ್ತಾಕ್ಷರ ಅಂದರೆ ಒತ್ತಕ್ಷರ. ಒತ್ತಕ್ಷರದಲ್ಲಿ ಎಷ್ಟು ವಿಧ? ಎರಡು ವಿಧ, ಸಜಾತೀಯ ಸಂಯುಕ್ತಾಕ್ಷರ, ವಿಜಾತೀಯ ಸಂಯುಕ್ತಾಕ್ಷರ. ಈ ಒತ್ತಕ್ಷರಗಳು ವ್ಯಂಜನಗಳ ಚಿಹ್ನೆಗಳು. ಇವೆಲ್ಲ ವ್ಯಂಜನಗಳ ಚಿಹ್ನೆಗಳು. ವ್ಯಂಜನಗಳು ಎಷ್ಟಂತ ಹೇಳಿದ್ವಿ? ಮೂವತ್ತ್ನಾಲ್ಕು ವ್ಯಂಜನಗಳು. ಆ ವ್ಯಂಜನದ ಚಿಹ್ನೆಗಳು ಇವು ಒತ್ತಕ್ಷರಗಳ ರೂಪದಲ್ಲಿ ಬರ್ತವೆ. ತ, ನ, ಮ, ಯ, ರ, ಲ ಈ ವ್ಯಂಜನಗಳ ಚಿಹ್ನೆಗಳು ಮೂಲ ಅಕ್ಷರಗಳಿಗಿಂತ ಭಿನ್ನವಾಗಿರುವುದನ್ನು ಗಮನಿಸಿ. ಇಲ್ಲಿ ಎಲ್ಲ ವ್ಯಂಜನಗಳಿಗೆ ಏನಿವೆ ಅದೇ ರೀತಿ ಒತ್ತಕ್ಷರಗಳು ಬಂದಿವೆ. ಇಲ್ಲಿ ಕೆಲವೊಂದಿಷ್ಟು ಒತ್ತಕ್ಷರಗಳು ಆ ಅಕ್ಷರಗಳನ್ನು ಹೊರತುಪಡಿಸಿ ಬೇರೆ ಚಿಹ್ನೆಗಳು ಬಂದಿವೆ. ನೀವು ಗಮನಿಸಿ ಸ್ವಲ್ಪ. ತ, ನ, ಮ, ಯ, ರ, ಲ ನೋಡಿ, ರಕ್ಕೆ, ಆಮೇಲೆ ತಕ್ಕೆ, ಮ, ಆಮೇಲೆ ಯ, ಲ ಇವೆಲ್ಲವಕ್ಕೂ ಬೇರೆ ಒತ್ತ ಬೇರೆ ಚಿಹ್ನೆಗಳು ಬಂದಿವೆ. ರ ವ್ಯಂಜನಕ್ಕೆ ಎರಡು ಚಿಹ್ನೆಗಳಿದ್ದು ಸಂಯುಕ್ತಾಕ್ಷರಗಳಲ್ಲಿ ರ ಮೊದಲು ಉಚ್ಚಾರವಾಗಬೇಕಾದರೆ, ಅಂದರೆ ರ ಒತ್ತಕ್ಷರ ಮೊದಲು ಉಚ್ಚಾರವಾಗುವ ಸಂದರ್ಭದಲ್ಲಿ ಅರ್ಕವೃತ್ತವನ್ನು ಏನು ಮಾಡ್ತೀವಿ? ಬರಿತೀವಿ. ಅರ್ಕವೃತ್ತವನ್ನು ಅರ್ಕವೃತ್ತವನ್ನು ಏನು ಮಾಡ್ತೀವಿ? ಬರೆದು ಕೊನೆಗೆ ಉಚ್ಚಾರವಾಗಬೇಕಾದ ಸಂದರ್ಭದಲ್ಲಿ ರ ಚಿಹ್ನೆಗೆ ಈ ರೀತಿ ಬಳಸ್ತೀವಿ. ಈ ರಕ್ಕೆ ಎರಡು ಚಿಹ್ನೆಗಳು, ರ ಒತ್ತಕ್ಷರಕ್ಕೆ ಎರಡು ಚಿಹ್ನೆಗಳು, ಅವನು ಬಳಸೋ ರೀತಿ ಈ ರೀತಿ. ಈಗ ಉದಾಹರಣೆಗೆ ಅರ್ಧ, ಸೂರ್ಯ, ವಕ್ರ, ಅಗ್ರ, ಅರ್ಥ. ರ ರಕಾರ ಮೊದಲು ಉಚ್ಚಾರ ಆದರೆ ಅರ್ಕಾವಳಿ, ಕೊನೆಗೆ ಉಚ್ಚಾರವಾದರೆ ಈ ರೀತಿ ಇಲ್ಲಿದೆ ನೋಡಿ, ವಕ್ರ, ಅಗ್ರ, ಈ ರೀತಿ ಬಳಸ್ತಾ ಹೋಗ್ತೀವಿ. ಇಲ್ಲಿವರೆಗೂ ತಿಳ್ಕೊಂಡಿರ್ತಕ್ಕಂಥ ವ್ಯಾಕರಣದ ಅಭ್ಯಾಸವನ್ನು ನೋಡೋಣ. ಆವರಣದಿಂದ ಸೂಕ್ತ ಪದ ಆರಿಸಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಈಗ ಇಲ್ಲಿ ಬಿಟ್ಟ ಸ್ಥಳವನ್ನು ತುಂಬಿ ಅಂತ ಹೇಳ್ತಿದ್ದಾರೆ. ಒಂದು, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಇಷ್ಟು ಮಟ್ಟ ನೋಡಿದ್ವಿ, ಎಷ್ಟು ಅಕ್ಷರಗಳಿವೆ ಕನ್ನಡ ವರ್ಣಮಾಲೆಯಲ್ಲಿ? ಕಮೆಂಟ್ ಮಾಡಿ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಎರಡು, ಹ್ರಸ್ವ ಸ್ವರಕ್ಕೆ ಉದಾಹರಣೆ. ಇದರಲ್ಲಿ ಹ್ರಸ್ವ ಸ್ವರಕ್ಕೆ ಉದಾಹರಣೆ ಯಾವುದಿದೆ? ಇ. ಮೂರು, ಅನುಸ್ವಾರ ವಿಸರ್ಗವನ್ನು ಏನಂತ ಕರಿತೀವಿ? ಅನುಸ್ವಾರ ವಿಸರ್ಗವನ್ನು ಯೋಗವಾಹ, ಯೋಗವಾಹ ಅಂತ ಕರಿತೀವಿ. ನಾಲ್ಕು, ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರಗಳನ್ನ ಏನಂತ ಕರೆದ್ವಿ? ಗುಣಿತಾಕ್ಷರ. ಬಳ್ಳಿಗಳಂತ ಏನು ಹೇಳ್ತೀವಿ ಅವು ಗುಣಿತಾಕ್ಷರ. ಒಂದೆರಡು ಉದಾಹರಣೆಗಳನ್ನ ಕಮೆಂಟ್ ಮಾಡಿ ನೋಡೋಣ. ವಿಜಾತಿಯ ಒತ್ತಕ್ಷರ ಉಳ್ಳ ಪದಕ್ಕೆ ಉದಾಹರಣೆ. ಈಗ ಒತ್ತಕ್ಷರಗಳಲ್ಲಿ ಎರಡು ವಿಧ ಅಂತ ಗೊತ್ತು, ಅದರಲ್ಲಿ ಸಜಾತಿ, ವಿಜಾತಿ. ಈ ವಿಜಾತಿ ಒತ್ತಕ್ಷರಕ್ಕೆ ಇದರಲ್ಲಿರುವ ಉದಾಹರಣೆ ಯಾವುದು? ಶಕ್ತಿ. ಇದು ವಿಜಾತಿ ಒತ್ತಕ್ಷರಕ್ಕೆ ಉದಾಹರಣೆ. ಈ ಪದಗಳಲ್ಲಿರುವ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಈ ಪದದಲ್ಲಿ ಏನೇನು ಅಕ್ಷರಗಳಿವೆ ಬಿಡಿಸಿ ಬರೆಯಿರಿ ಅಂತ ಹೇಳ್ತಿದ್ದಾರೆ. ಉದಾಹರಣೆಗೆ ಸಹಾಯ. ಸಹಾಯವನ್ನು ಬಿಡಿಸಿ ಬರೆದ್ರೆ ಏನಾಗಿದೆ? ಸ ಪ್ಲಸ್ ಅ, ಹ ಪ್ಲಸ್ ಆ, ಯ ಪ್ಲಸ್ ಅ. ಅದೇ ರೀತಿ ಇವನ್ನೇನು ಮಾಡ್ರಿ, ಬಿಡಿಸಿ ಬರೀರಿ ಅಂತ ಹೇಳ್ತಿದ್ದಾರೆ ಮಕ್ಕಳೇ. ಬಿಡಿಸಿ ಬರೆಯೋಣ. ಆಭರಣ. ಆಭರಣವನ್ನು ಬಿಡಿಸಿ ಹೆಂಗೆ ಬರೀದು?
ಆ ಬರೆದ್ವಿ. ಭ ಪ್ಲಸ್ ಅ, ರ ಪ್ಲಸ್ ಅ, ನ ಪ್ಲಸ್ ಅ, ಆಭರಣ. ಆಮೇಲೆ ಅವಲಕ್ಕಿ, ಅ ವ ಪ್ಲಸ್ ಅ, ಲ ಪ್ಲಸ್ ಅ, ಕ ಕ ಪ್ಲಸ್ ಅ ಇ. ಈ ರೀತಿ ಯಾಕೆ ಬರ್ದೀವಿ? ಇಲ್ಲಿ ಏನಿದೆ? ಒತ್ತಕ್ಷರ, ಅದಕ್ಕೆ ಕ್ಲ ಕ ಪ್ಲಸ್ ಕ ಪ್ಲಸ್ ಇ, ಅವಲಕ್ಕಿ. ಸಂಭ್ರಮ, ಸ ಪ್ಲಸ್ ಅ ಪ್ಲಸ್ ಸೊನ್ ಅನುಸ್ವಾರ, ಭ ಪ್ಲಸ್ ರ ಪ್ಲಸ್ ಅ, ಇಲ್ಲಿ ರ ಒತ್ತಕ್ಷರ ಭ್ರ, ಸಂಭ್ರಮ. ಮ ಪ್ಲಸ್ ಅ ಸಂಭ್ರಮ. ಈ ಮುಂದಿನ ಉದಾಹರಣೆ ಕಮೆಂಟ್ ಮಾಡ್ತೀರಾ? ಪರಮಾಶ್ಚರ್ಯ. ಪರಮಾಶ್ಚರ್ಯ ಹೇಗೆ ಬರಿತೀವಿ? ಪ ಪ್ಲಸ್ ಅ, ರ ಪ್ಲಸ್ ಅ, ಮ ಪ್ಲಸ್ ಆ, ಶ ಪ್ಲಸ್ ಶ ಪ್ಲಸ್ ಚ ಪ್ಲಸ್ ಅ, ಶ್ಚ, ಯ ಪ್ಲಸ್ ರ, ರ, ಯ ಪ್ಲಸ್ ರ ಪ್ಲಸ್ ಅ, ಪರಮಾಶ್ಚರ್ಯ. ಆಯಿತಾ? ಮುಂದಿನ ಅಭ್ಯಾಸ ಭಾಷಾ ಆಟಗಳಂತ ಕೊಟ್ಟಿದ್ದಾರೆ. ಚಿತ್ರ ನೋಡಿರಿ, ಮಾತನಾಡಿರಿ. ಕೆಲವು ಸನ್ನಿವೇಶದ ಚಿತ್ರಗಳನ್ನ ಏನು ಮಾಡಿದ್ದಾರೆ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಕ್ಲಾಸಲ್ಲಿ ಈ ಸನ್ನಿವೇಶದ ಚಿತ್ರದ ಬಗ್ಗೆ ನೀವೇನು ಮಾಡಬೇಕು, ಸ್ವಲ್ಪ ಮಾತಾಡಬೇಕು ಇದ್ರ ಕುರಿತು. ಉದಾಹರಣೆಗೆ ಇಲ್ಲಿ ಕೆಲವೊಂದಿಷ್ಟನ್ನ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಸಂತೆಯ ದೃಶ್ಯ, ಶಾಲಾ ಸನ್ನಿವೇಶ, ಕ್ರೀಡಾಂಗಣದಲ್ಲಿ ಆಟ ಆಡುತ್ತಿರುವುದು, ಪರಿಸರ, ಅರಣ್ಯದ ಚಿತ್ರ, ಮಳೆ ಬರುತ್ತಿರುವ ದೃಶ್ಯ, ರಸ್ತೆಯ ಸನ್ನಿವೇಶ, ರಾಷ್ಟ್ರೀಯ ಹಬ್ಬಗಳ ಆಚರಣೆ, ಆಸ್ಪತ್ರೆಯ ದೃಶ್ಯ, ಕಸುಬುದಾರರ ಕೆಲಸ ಮಾಡುತ್ತಿರುವುದು, ಸಾಮೂಹಿಕ ಭೋಜನ. ಈ ರೀತಿ ನೀವೇನು ಸ್ವಲ್ಪ ವಿಷಯಗಳ ಇದ್ರ ಬಗ್ಗೆ ಮಾತಾಡಿ. ಯೋಜನೆ ಪೂರಕ ಓದು, ಶುಭ ನುಡಿ. ಹಿರಿಯರ ಮಾತನ್ನು ಕೇಳು, ಶ್ರದ್ಧೆಯಿಂದ ಪಾಲಿಸು. ಕೆಲವು ಘಟನೆಗಳು ಜೀವನದ ದಿಕ್ಕನ್ನು ಬದಲಾಯಿಸುತ್ತವೆ. ಕಳೆದು ಹೋದುದರ ಬಗ್ಗೆ ಚಿಂತಿಸಬೇಡ, ಮುಂದಿನದನ್ನು ಯೋಚಿಸು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.